ಇನ್ನು ಕಲಬುರಗಿಯಲ್ಲಿ ಆಪರೇಷನ್ ಹಸ್ತ ಮುಂದುವರೆದಿದೆ. ಯಾಕೆ ಅಂತ ಅಂದ್ರೆ ಬಾಬುರಾವ್ ಚೌಹಾಣ್ ಇವತ್ತು ಕಾಂಗ್ರೆಸ್ ಅನ್ನ ಸೇರ್ತಾ ಇದ್ದಾರೆ, ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ ಅನ್ನ ಸೇರ್ತಾ ಇದ್ದಾರೆ. ಇವತ್ತು ಅಧಿಕೃತವಾಗಿ ಕಾಂಗ್ರೆಸ್ ಅನ್ನ ಬಾಬುರಾವ್ ಚೌಹಾಣ್ ಸೇರ್ತಾ ಇದ್ದಾರೆ. ಮಾಜಿ ಸಚಿವ ಬಾಬುರಾವ್ ಚೌಹಾಣ್ ಅವರು ಜೊತೆಗೆ ಲಂಬಾಣಿ ಸಮುದಾಯದ ಒಬ್ಬ ಓರ್ವ ಪ್ರಮುಖ ಮುಖಂಡ ಕೂಡ ಹೌದು. ಈ ಸಂದರ್ಭದಲ್ಲಿ ಬಾಬುರಾವ್ ಚೌಹಾಣ್ ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಹಣ ಕೊಟ್ಟವರಿಗೆ ಮಾತ್ರ ಟಿಕೆಟ್ ಅಂತ ಹೇಳ್ತಾ ಇದ್ದಾರೆ ಬಾಬುರಾವ್ ಚೌಹಾಣ್. ಬಿಜೆಪಿ ಹಣಕ್ಕಾಗಿ ಟಿಕೆಟ್ ಅನ್ನ ಮಾರ್ಕೊಳ್ತಾ ಇದ್ದಾರೆ. ಆಮೇಲೆ Umesh Jadhav ಕಲಬುರಗಿ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಅನ್ನ ಪಡೆದಿರುವಂತಹ ಅಭ್ಯರ್ಥಿ, ಅವರು ಮಿತ್ರದ್ರೋಹಿ ಅಂತಾನೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾರು ದುಡ್ಡು ಕೊಡ್ತಾರೋ ಅವರಿಗೆ ಬಿ ಎಸ್ ವೈ ಟಿಕೆಟ್ ಅನ್ನ ನೀಡ್ತಾ ಇದ್ದಾರೆ. ನಾನು ಬಿಜೆಪಿಯಲ್ಲಿದ್ದಂತ ಸಂದರ್ಭದಲ್ಲಿ ನನಗೇ ಟಿಕೆಟ್ ನೀಡ್ತೀನಿ ಅಂತ ಅವರು ಹೇಳಿದ್ದರು. ಅಷ್ಟೇ ಅಲ್ಲ, ನನ್ನ ಬಳಿ ಕೋಟ್ಯಾಂತರ ರೂಪಾಯಿ ಖರ್ಚನ್ನ ಕೂಡ ಮಾಡಿಸಿದ್ದಾರೆ, ಇದೀಗ ಕೈ ಕೊಟ್ಟಿದ್ದಾರೆ ನನ್ಗೆ ಅಂತಾನೂ ಕೂಡ ಬಾಬುರಾವ್ ಚೌಹಾಣ್ ಆರೋಪಿಸಿದ್ದಾರೆ. ಹಾಗೆ Umesh Jadhav ಬಿಜೆಪಿಯಲ್ಲಿ ಹರಕೆಯ ಕುರಿ ಆಗ್ತಾರೆ ಅಂತಾನೂ ಕೂಡ ಬಾಬುರಾವ್ ಚೌಹಾಣ್ ಟೀಕಿಸಿದ್ದಾರೆ.
Umesh Jadhav ಅವರಿಗೆ ನೀವು ಟಿಕೆಟ್ ಕೊಡ್ಲಕ್ಕ ನಿಮ್ಮ ಹ್ಯಾಂಡ್ಲಿಂಗ್ ಆಗಿರಬೇಕು. ದುಡ್ಡು ಕೊಟ್ಟರೆ ನೀವು Umesh Jadhav ಕೊಟ್ಟಿದ್ದು. Umesh Jadhav ನಮಗೆ ಕಂಪೇರ್ ಮಾಡಿದ್ರೆ I am a fit candidate. B J ಪಿನಲ್ಲಿ ಕೂತಂದ ಯಡಿಯೂರಪ್ಪನವರಿಗೆ ದುಡ್ಡು ಬೇಕು ವಿನ ಪಾರ್ಟಿ ಗೆಲ್ಲಿಸ್ತಕ್ಕಂಥ ಅದು ಪಾರ್ಟಿಗೆ ಯಾರ್ದೋ ಏನಪ್ಪ ಅಂದ್ರೆ ಲಗ್ನ ಅಂದ್ಮೇಲೆ ಯಾರ್ದೋ ಇವ್ರ ಮೇಲೆ ಯಾರೋ ಜಾತ್ರೆ ಮಾಡ್ತಾ ಇದ್ದಾರೆ ನೋಡಿ. ಉಮೇಶ್ Umesh Jadhav ಅವರು ದುಡ್ಡು ಕೊಟ್ಟು ಟಿಕೆಟ್ ತೊಗೊಂಡಿದ್ದಾರೆ. ಬಿ ಜೆ ಪಿನವ್ರು ಏನಿದ್ದಾರೆ, ನೀವು ದುಡ್ಡಿನ ದುಡ್ಡು ಹ್ಯಾಂಡಲ್ ಮಾಡ್ತಾ ಇದ್ದೀರಿ, ದುಡ್ಡು ತಗೋತಾ ಇದ್ದೀರಿ, ಟಿಕೆಟ್ ಕೊಡ್ತಾ ಇದ್ದೀರಿ. ನಾಳೆಗೆ ಇವರು Umesh Jadhav ಅವರು ಇನ್ನೂ ಅದೇ ಥರ ಹರಕೆ ಕುರಿ ಮಾಡ್ತಾರೆ, ಡೆಫಿನೆಟ್ಲಿ ಮಾಡ್ತಾರೆ. ಇದು ಆಗಲ್ಲ. Umesh Jadhav ಯಾಕೆ ಹೋಗೇನೋ ಏನೋ, ಅವನು ಏನಪ್ಪ ಅಂತ ಹೇಳಿದ್ರೆ ನನಗೆ ಆತ್ಮೀಯ ಫ್ರೆಂಡ.
ಸಂಜಯ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಸಂಜಯ್, ಖರ್ಗೆ ಅವರನ್ನ ಸೋಲ್ಸ್ಬೇಕಂತ ಬಹಳ ಪ್ರಯತ್ನದ ನಡುವೆನೆ ಮೊನ್ನೆ ಕೆ ಬಿ ಶಾಣಪ್ಪನವರಾಯ್ತು, ಇವತ್ತು ಬಾಬುರಾವ್ ಚೌಹಾಣ್ ಅವರಾಯ್ತು. ಬಾಬುರಾವ್ ಚೌಹಾಣ್ ಅವರು ಕಾಂಗ್ರೆಸ್ಗೆ ಹೋಗ್ತಾ ಇರೋದು ಕಾಂಗ್ರೆಸ್ಗೆ ಯಾವ ರೀತಿ ಬಲ ತಂದುಕೊಡುತ್ತೆ, ಬಿಜೆಪಿಗೆ ಯಾವ ರೀತಿ ಹೊಡೆತ ಅಂತ ಇದನ್ನ ಸ್ಥಳೀಯವಾಗಿ ವಿಶ್ಲೇಷಿಸಲಾಗ್ತಾ ಇದೆ. ಸಂಜಯ್,
ಮಲ್ತೇಶ್, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಗೆಲ್ಲಿಸಲೇಬೇಕು ಅನ್ನೋದೊಂದು ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಪಣ ಆಗಿದೆ. ಯಾಕಂತಂದ್ರೆ ಸೋಲಿಲ್ಲದ ಸರ್ದಾರ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೂರನೇ ಬಾರಿಗೆ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಹ್ಯಾಟ್ರಿಕ್ ಅನ್ನ ಬಾರಿಸುವಂತ ನಿರೀಕ್ಷೆಯಲ್ಲಿದ್ದಾರೆ. ಅವರೊಂದು ಗೆಲುವಿನ.
just hold just hold Sanjay Sanjay just hold Sanjay, ನಾನು ನಿಮ್ ಜೊತೆಗೆ ಮಾತನಾಡ್ತೀನಿ ಇದಕ್ಕೆ ಸಂಬಂಧಪಟ್ಟಂತೆ.